ಬಿಗ್ ಬಾಸ್ ಯಾರಿಗೆ ಯಾರಿಗೆ ಬಿಗ್ ಬಾಸ್ ಮನೆ ಹಿರಿಯ ಬಿಗ್ ಬಾಸ್ ಅಂತ ಹೇಳಿದ್ರೆ ಹಿರಿಯ ದೊಡ್ಡವನು ಹ್ಮ್ ದೊಡ್ಡ ಯಜಮಾನ ದೊಡ್ಡ ಯಜಮಾನನ ತಪ್ಪು ಮಾಡಿದ್ರೆ ಇನ್ನು ಕೇಳೋರು ಯಾರು ಹ್ಮ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರೀತಿಯ ರವಿಶೆಟ್ಟಿ ಬೈಂದೂರು ಸ್ನೇಹಿತರೆ ಬೇಸರದ ವಿಷಯ ಅಂತ ಹೇಳಿದ್ರೆ ಪ್ರತಿದಿನ ಒಂದಲ್ಲ ಒಂದು ವಿಷಯದಲ್ಲಿ ಲೈವ್ ಬರೋಕ್ಕೆ ಇತ್ತೀಚಿನ ನನಗೆ ಬೇಸರ ಶುರುವಾಗಿದೆ ಯಾಕೆಂದರೆ ಎಷ್ಟು ಮಾಡಿದರೂ ಇದು ಬದಲಾವಣೆ ಆಗುವ ಹಂತದಲ್ಲಿ ನಮ್ಮ ನಾಡು ಅಥವಾ ನಮ್ಮ ಜನರು ನಮ್ಮ ದೇಶ ಇಲ್ಲದೆ ಇರೋದು ಬಹಳ ಬೇಸರ ಸಂಗತಿ ನಾವೇನು ಪಂಡಿತರಲ್ಲ ನಾವೇನು ದೊಡ್ಡ ವಿಜ್ಞಾನಿಗಳಲ್ಲ ಸಾಹಿತಿಗಳಲ್ಲ ಆದರೂ ಕೂಡ ನಮ್ಮಲ್ಲಿರುವ ಸಾಮಾನ್ಯ ಜ್ಞಾನವನ್ನ ತಿಳಿಸುವ ಹೇಳುವಂತ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೀನಿ ಹುಚ್ಚ ವೆಂಕಟೇಶ್ ನೀವು ಕೇಳಿದ್ರಿ ಹುಚ್ಚ ವೆಂಕಟೇಶನ್ನ ನಾನು ಭೇಟಿಯಾಗಿದ್ದೀನಿ ನನ್ನ ಕಾರ್ಯಕ್ರಮಕ್ಕೆ ಕೂಡ ಕರೆ ಕರೆದಿದ್ವಿ ಅವಾಗ ಆ ಪಾರ್ಟಿ ಬಹಳ ಮಾನಸಿಕವಾಗಿ ಸದೃಢವಾಗಿದ್ದ ವ್ಯಕ್ತಿ ಇವತ್ತು ಬೀದಿಯಲ್ಲಿ ಅಲ್ದಾಡ್ತಾ ಇದ್ದಾನೆ ಅದು ಬಿಗ್ ಬಾಸ್ ಹೆಸರು ಹೇಳಿಕೊಂಡು ಭಿಕ್ಷಾಟನೆ ಬೇಡುವಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ ಅಂತ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ ಹಾಗೆ ಈಗ ಇನ್ನೊಬ್ಬ ನಮ್ಮ ಯುವ ವಿಜ್ಞಾನಿ ಅವನ್ನ ನಡೆಸ್ಕೊಳ್ಳುವುದರಲ್ಲಿ ನಮ್ಮ ಸಮಾಜ ಸ್ವಲ್ಪ ತಪ್ಪು ಮಾಡಿದೆ ನಮ್ಮ ನಾಡು ತಪ್ಪು ಮಾಡಿದೆ ನಮ್ಮ ನಾಡಿನ ರಾಜಕಾರಣಿಗಳು ತಪ್ಪು ಮಾಡಿದ್ದಾರೆ ನಮ್ಮ ನಾಡಿನ ಯಾರೋ ಒಬ್ಬ ರಾಜಕಾರಣಿ ಹೇಳಿದ ತಕ್ಷಣ ಅದೆಲ್ಲದೂ ಸತ್ಯ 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 ಅದು ಸತ್ಯ ಅರಿಶ್ಚಂದ್ರನ್ ಬಾಯಿಂದ ಬಂದಂಗೆ ಅಂತ ಬಿಟ್ಟು ತಿಳ್ಕೊಂಡು ಅವನು ಬಾಳಿ ಕೂಡ ಮಣ್ಣು ಹಾಕುವ ಹಂತದಲ್ಲಿರುವಾಗ ನಾನಂದೆ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಈ ಸಲ ಒಂದು ಮಾತ್ರ ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ ಏನಂತ ಹೇಳಿದ್ರೆ ಆ ಪ್ರತಾಪ್ ಡ್ರೋನ್ ಪ್ರತಾಪ್ ಅನ್ನುವ ವ್ಯಕ್ತಿಯ ಮುಖಕ್ಕೆ ಅಂಟಿದ ಮಸ್ಸಿಯನ್ನು ತೊಳೆಯುವಂತ ಕೆಲಸ ಮಾಡ್ತಾ ಇದೆ ಇದೊಂದು ಒಳ್ಳೆ ಕೆಲಸ ಅಂತ ಬಿಟ್ಟು ಶ್ಲಾಘನೀಯ ಕೂಡ ನಾನು ನೀಡಿದ್ದೆ ಆದ್ರೆ ಇವತ್ತು ಬೇಸರ ಆಗ್ತಾ ಇದೆ ಅದೇ ಡ್ರೋನ್ ಪ್ರತಾಪನ ಮೆಂಟಲಿ ಆ ಒಂದು ಇದನ್ನ ಡೌನ್ ಮಾಡುವಂತ ಕೆಲಸನ ಕೆಲಸಕ್ಕೆ ಇದೇ ಬಿಗ್ ಬಾಸ್ ಪ್ರಯತ್ನ ಮಾಡ್ತಾ ಇದೆ ಕನ್ನಡಿಗರನ್ನ ಅತ್ಯುಚ್ಛವಾಗಿ ನೋಡುವಂಥದ್ದು ಉತ್ತಮ ಹೆಸರಿರೋರನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಳ್ಳುವಂಥದ್ದು ಇವರ ಟಿ ಆರ್ ಪಿಗಾಗಿ ಏನೇನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎರಡನೇ ದಿನಕ್ಕೆ ಲೋ ಪ್ರೀತಿ ಹುಟ್ಟದಂತೆ ಮೂರನೇ ದಿನಕ್ಕೆ ಡಿವೈಡ್ ಆಗದಂತೆ ನಾಲ್ಕನೇ ಇನ್ನೊಂದು ಕುಟ್ಟದಂತೆ ಆ ಹೋಗಿ ತಕ್ಷಣ ತಬ್ಕೊಳ್ಳೋದಂತೆ ಸಂಸ್ಕೃತಿಗೆ ವಿರುದ್ಧವಾದ ಸಾಂಸ್ಕೃತಿಕ ಕಲೆಗಳಿಗೆ ವಿರುದ್ಧವಾದ ಸಾಂಸ್ಕೃತಿಕ ನಾಡಿನ ಭಾಷೆಗೆ ಧಕ್ಕೆ ತರುವಂತ ಇಂಥ ಒಂದು ಅಂದ್ರೆ ಭಾಷಾ ಭಾಷಾರಲ್ಲಿ ಗಲಾಟೆ ಹೋದ್ಸಲ ಧರ್ಮ ಮತ್ತು ಭಾಷಾವರಲ್ಲಿ ಗಲಾಟೆ ಮಾಡಿಸಿದ್ರು ಈ ತರ ಅಂದ್ರೆ ಮೊದಲೆಲ್ಲ ಸಿನಿಮಾ ಗಳು ಜಾಸ್ತಿ ಬರ್ತಾ ಇದ್ರು ಅದಕ್ಕೆ ಏನು ಮಾಡಿದ್ರು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು ಹಾಗಾಗಿ ಅವ್ರನ್ನ ದೂರ ಇಟ್ರು ಯಾಕಂದ್ರೆ ಅವರ ಅಭಿಮಾನಿಗಳು ಫಾಲೋವರ್ಸ್ ಎಲ್ಲ ಬಂದು ಎಲ್ಲಿ ಒಡೆದಾಕ್ ಬಿಡ್ತಾರೋ ಬಿಗ್ ಬಾಸ್ ಅನ್ನ ನಮ್ಮ ಎಲ್ಲ ಈ ತರ ಕಟ್ತಾಗ ಅಂತೇಳಿ ಈಗ ಕೆಲವು ಪ್ರತಿಭೆಗಳನ್ನ ಏನೋ ಪಾಪ ಕಷ್ಟ ಪಡ್ಕೊಂಡು ಮಾಡಿಕೊಂಡಿರ್ತಾರೆ ಅವರನ್ನ ತಗೊಬಂದು ಹಾಕೊಂಡು ಇವರು ದುಡಿಮೆ ಮಾಡಲಿಕ್ಕೆ ದುಡ್ಡು ಮಾಡ್ಲಿಕ್ಕೆ ಅವರ ಮೆಂಟಾಲಿಟಿಯನ್ನು ಹಾಳು ಮಾಡ್ಲಿಕ್ಕೆ ಅವರ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಅವರಿಗಿರೋ ಬೆಲೆಯನ್ನು ಮಾಡ್ಲಿಕ್ಕೆ ಹೊರಟಿದೆ ಈ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಹಿಂದಿನ ನಿರ್ದೇಶಕರು ಮೋಸ್ಟ್ಲಿ ಅವರಿಗೆ ಬೇಸರ ಆಯ್ತು ಅನ್ಸುತ್ತೆ ಅಪ್ಪ ಆಗಲ್ಲ ಪುಣ್ಯಾತ್ಮ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಟು ಈಗ ಬೇರೆ ಹೊಸಬ್ರ ಒಂದು ಇದರಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಕಾರ್ಯಕ್ರಮ ಏನೋ ಸ್ವಲ್ಪ ಇದ್ರಲ್ಲಿ ಪರವಾಗಿಲ್ಲ ಅಂದ್ಕೊಂಡಿದ್ದೆ ಈ ಸಲ ಬಟ್ ಆದರೆ ಇತ್ತೀಚೆಗೆ ನಡೀತಿರುವ ಒಂದು ಲಕ್ಷಣಗಳು ನೋಡಿದ್ರೆ ಬೇಸರ ಆಗ್ತದೆ ಅವರು ಸರಿ ಎಲ್ಲ ಸರಿ ಇದು ಸ್ಕ್ರಿಪ್ಟ್ ಅಲ್ಲ ಅಂತಾರೆ ಆ ಮನೇಲಿ ಯಾರು ಒಳಗಡೆ ಹೋಗಲ್ಲ ಅಂತಾರೆ ಅದೆಲ್ಲ ಸೆಟ್ ಅಪ್ ಎಲ್ಲ ಹೇಗಾಗುತ್ತೆ ಅನ್ನೋದು ನೀವು ಯೋಚನೆ ಮಾಡಿ ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ ಅದು ಅವ್ರದ್ದು ಅದ ಆ ಪ್ರಶ್ನೆಗಳು ಬೇಡ ಇಲ್ಲಿ ಒಬ್ಬ ವ್ಯಕ್ತಿಯನ್ನ ಅವಹೇಳನಕಾರಿಯಾಗಿ ಮಾಡೋದು ಮತ್ತದಲ್ದೇನೆ ಅಗ್ರಿಮೆಂಟ್ ನಲ್ಲಿ ಇವತ್ತು ಆರ್ಯವರ್ಧನ್ ಹೇಳ್ತಾರೆ ಅವ್ರದ್ದು ಒಂದು ಅಗ್ರಿಮೆಂಟ್ ಇದೆ ಅಂತ ನಂಗೆ ಆ ಅಗ್ರಿಮೆಂಟ್ ಕಾಪಿ ನೋಡಬೇಕು ಈಗ ನಾವು ಪ್ರತಿಭಟನೆಗೆ ಅಲ್ಲಿ ಪ್ರತಿಭಟನೆ ಮಾಡೋದಾರು ಸರಿ ಆ ದಿನ ಅಲ್ಲಿ ಗಲಾಟೆ ಮಾಡೋದಾರು ಸರಿ ಅದಕ್ಕೆ ನಾನು ಬದ್ನಾಗಿದ್ದೇನೆ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅಗ್ರಿಮೆಂಟ್ ಏನಿದೆ ಏನೋ ಮೂರು ಕೋಟಿ ಕೊಡ್ಬೇಕಂತನೋ ನೂರ್ ಕೋಟಿ ಕೊಡ್ಬೇಕಂತನೋ ನೀವೇನಾದ್ರೂ ಇದನ್ನ ಹೊರಗಡೆ ಲೀಕ್ ಮಾಡಿದ್ದೆ ಹೋದ್ರೆ ಇಷ್ಟು ಕೊಡ್ಬೇಕು ಅಂತ ಬಿಟ್ಟು ಏನೋ ಅಗ್ರಿಮೆಂಟ್ ಮಾಡಿಸ್ಕೊತಾರಂತೆ ಆ ಅಗ್ರಿಮೆಂಟ್ ಮಾಡಿಸ್ಕೊಳ್ಲಿಕ್ಕೆ ಯಾವ ಸಂವಿಧಾನದಲ್ಲಿ ಇವರಿಗೆ ಹಕ್ಕಿ ಇದೆ ಯಾವ ಸಂವಿಧಾನದಲ್ಲಿ ಇವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದನ್ನ ನೋಡ್ಬೇಕಲ್ವಾ ಆರ್ಯವರ್ಧನ್ ಗುರುಜಿ ಅವ್ರು ಹೇಳ್ತಾ ಇದ್ರು ಇವತ್ತು ಕೇಳಿದೆ ನಾನು ಆ ಪುಣ್ಯಾತ್ಮ ಅವತ್ತು ಹೇಳ್ಬೇಕಿತ್ತು ಇವತ್ತು ಹೇಳೋದಲ್ಲ ಅಗ್ರಿಮೆಂಟ್ ಮಾಡ್ಕೋತಾರೆ ಎಲ್ಲಾದ್ರೂ ನಾವು ಹೊರಗಡೆ ಹಾಕಿದ್ರೆ ಈ ತರ ಮಾಡ್ತಾರೆ ಆ ತರ ಮಾಡ್ತಾರೆ ಅಂತ ಅವನೊಬ್ಬ ಪ್ರತಾಪು ನಿಜವಾಗೂ ಹೇಳ್ಬೇಕಂದ್ರೆ ನಮ್ಮ ಸರ್ಕಾರಗಳಿಗೆ ನಮ್ಮ ರಾಜಕಾರಣಿಗಳಿಗೆ ನಮ್ಮ ನಮ್ಮಂಥವರಿಗೆ ಸಂಘ ಸಂಸ್ಥೆಯವರಿಗೆ ಬೇರೆಯವ್ರು ಹೇಳಿದ ಮಾತ್ರ ಕೇಳಿ ನಾ ಸ್ವಂತದ ಯೋಚನೆ ಮಾಡೋ ಶಕ್ತಿ ನಮ್ಮಲ್ಲಿ ಇಲ್ಲ ಮತ್ತೆ ತಣ್ಣೀರನ್ನಾದ್ರೂ ತಣಸಿ ಕುಡಿಬೇಕಂತ ನಾವು ಬಾಯಿಲಿ ಹೇಳ್ತೇವೆ ಅದನ್ನು ಮಾಡಲ್ಲ ನಾವು ಆ ಕೆಲಸನ ಏನಂತ ಹೇಳಿದ್ರೆ ಅವನೊಬ್ಬ ಅವನು ಹೇಳಿರುವ ಮಾತಿನಲ್ಲಿ ಸುಳ್ಳಿರ್ಬೋದು ಅವನ ವಯಸ್ಸು ಎಷ್ಟ್ರಿ ವಯಸ್ಸಲ್ಲಿ ಸುಳ್ಳು ಹೇಳೋದು ಎಲ್ಲದೂ ಸಹಾನ್ಯ ಯಾರು ಹೇಳಲ್ಲ ಈಗ ರಾಜಕಾರಣಿಗಳು ವಯಸ್ಸಾದ್ರ ಮೇಲೂ ಸುಳ್ಳು ಹೇಳಲ್ವ ರಾಜಕಾರಣಿಗಳು ಅಧಿಕಾರಿಗಳು ದಿನಕ್ಕೆ ನೂರು ಸುಳ್ಳು ಹೇಳ್ತಾರೆ ಅದನ್ನ ಯಾರು ಪ್ರಶ್ನೆ ಮಾಡಲ್ಲ ಅವನ ಎಲ್ಲ ಪಾಪ ಇದು ಅವನು ಒಂದು ಡ್ರೋನನ್ನ ತಯಾರು ಮಾಡಿದಾನೆ ಅಂದ್ರೆ ಒಬ್ಬ ಯುವ ವಿಜ್ಞಾನಿ ಅವನ ತಲೆಯಲ್ಲಿ ಏನು ಹೇಳಿದ್ನೋ ಅವನು ಮಾಡದೇ ಇರಬಹುದು ಆದ್ರೆ ಅದು ಮಾಡುವಂತ ಕನ್ಸಿದೆ ಆ ಕನ್ಸನ್ನ ಹೊರಗಡೆ ತೆಗೆದು ಆ ಕನ್ಸಿಗೆ ಸಾಕಾರ ಮಾಡಿ ಅದನ್ನ ಒಂದು ಮೂರ್ತಿಯನ್ನಾಗಿ ಮಾಡಬೇಕಾದ ನಮ್ಮ ಕೂಲುಗೆಟ್ಟ ಕೆಲವು ರಾಜಕಾರಣಿಗಳು ಮರ್ಯಾದೆ ಬಿಟ್ಟ ಕೆಲವು ರಾಜಕಾರಣಿಗಳು ಕೆಲವು ಅಧಿಕಾರಿಗಳು ಅವನ್ನ ಸ ಅವನ್ನ ಯಾವ ರೀತಿ ಅಂದರೆ ಅವನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಟ್ಟುಬಿಟ್ಟು ಅವನ್ನ ಅದನ್ನು ಏನೂ ಇಲ್ದಿದ್ದಾಗ ಮಾಡಿದರು ಅವನು ನಿಜವಾಗೂ ಒಬ್ಬ ಯೋ ಉದ್ಯಮಿ ನನ್ನ ಹತ್ರ ಆಗುತ್ತೆ ಅಂದರೆ ಈಗ ನಾನು ಇಷ್ಟೆಲ್ಲ ಬಡ್ಕೊತೀನಿ ನನ್ನ ಹತ್ರ ಆಗುತ್ತಾ ಹೋಗಿ ಒಂದು ಡ್ರೋನ್ ತಯಾರು ಮಾಡೋಕ್ಕೆ ನನ್ನ ಹತ್ರ ಆಗುತ್ತಾ ಅವನು ತಯಾರು ಮಾಡಿದನಂದ್ರೆ ಅವನ್ ಅವನಿಂದ ಇನ್ನು ಅವನು ರೈತರಿಗೆ ಹೀಗೇ ಮಾಡಬೇಕು ಈ ತರ ಆಗ್ಬೇಕು ಈ ತರ ಆಗ್ಬೇಕು ಅನ್ನೋ ಅವನ ಕಾನ್ಸೆಪ್ಟ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಯುವ ಪ್ರತಿಭೆ ನಮ್ಮಲ್ಲಿ ಬಿಟ್ಟು ಬೇರೆ ಏನೆಲ್ಲರೂ ಹೊರ ದೇಶದಲ್ಲಿ ಇದ್ದಿದ್ರೆ ಇವತ್ತು ಅವನು ಯಾವ್ದಾವುದೋ ಅವಾರ್ಡಿಗೆ ಬಾಜಿನ ಆಗ್ತಾ ಇದ್ದ ನಮ್ಮಲ್ಲದೇ ಇಕ್ಕಿತ್ತೋಗಿರ ಬಿ ಇದು ಬಿಗ್ ಬಾಸ್ ಆ ಇದರಲ್ಲಿ ಅವನ ಅವ್ನು ನೋಡಿ ಅವ್ನ ಆಗಿದಾನೆ ನೋಡಿ ಹಿಂಗಾಗಿದ್ದಾನೆ ಊಟಕ್ಕಿಲ್ಲಂತೆ ಊಟ ಸರಿಯಾಗಿ ಕೊಡಲಂತೆ ಮಟನ್ ಕೊಡಲ್ಲಂತೆ ಚಿಕನ್ ಕೊಡಲಂತೆ ಏನು ಕೊಡಲ್ವಂತೆ ಅದರಲ್ಲೂ ಬೇರೆ ನಿನ್ನೆ ಅವ್ರ ಯೋಗ್ಯತೆ ಬೆಂಕಿ ಹಾಕ ಐವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರೆ ನಿನ್ನೆ ಹೇಳ್ತಾರೆ ಹತ್ತು ಲಕ್ಷ ರೂಪಾಯಿ ಕಳಿತಗೊಂಡಿದೆ ಈ ಸಲ ಈ ಸೀಸನ್ ಅಲ್ಲಿ ಗೆಲ್ಲೋರಿಗೆ ಹತ್ತು ನಲ್ವತ್ ಮಾತ್ರ ಯಾಕೆ ಇನ್ನೊಂದೆರಡು ಕೊಟ್ಬಿಟ್ಟು ಆಡಕ್ ಕೊಟ್ಬಿಟ್ಟು ಇಲ್ಲ ಈ ಸಲ ಬಹುಮಾನ ಇಲ್ಲ ಅಂತ ಬಿಟ್ಟು ಮಾಡ್ಬಿಡಿ ಇನ್ನೇನಿ ಎಂಬತ್ತು ನಾಲ್ಕು ದಿನನೇ ಏನಾಗಿದೆ ಇನ್ನೊಂದು ಹದಿಮೂರು ಹನ್ನೆರಡು ದಿನ ಇರಬೇಕು ಈಗ ಹೇಳ್ಬಿಡಿ ಇಲ್ಲ ಈಗ ಒಂದ್ ರೂಪಾಯಿ ನಾವು ಕೊಡಕಾಗಲ್ಲ ಈ ಸಲ ಎಲ್ಲ ನೀವು ಸೋತ್ ಬಿಟ್ಟಿದ್ರಿ ನಿಮ್ಗೆ ನಾವು ಕೊಡಕ್ಕಾಗಲ್ಲ ನಮ್ಮ ಯೋಗ್ಯತೆ ಲಾಸ್ ಆಗಿದೆ ನಮ್ಮ ಹಣ ಬರಕಂತೂ ಇಲ್ಲ ಅಂತ ಹೇಳಬಿಡಿ ನನಗೆ ಬೇಸರ ಸಂಗತಿ ಅಂತ ಹೇಳಿದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಬಹಳ ಸಾಮಾನ್ಯ ಕುಟುಂಬದಿಂದ ಬಂದು ಮಲೆನಾಡಿನಲ್ಲಿ ದುರ್ಗಿ ಇದರಲ್ಲಿ ಬಸವನಗುಡಿಯಲ್ಲಿ ಮನೆಯಲ್ಲಿದ್ದು ಅಲ್ಲಿ ಅಲ್ಲಿಯ ಎಲ್ಲರ ಜನರ ಜೊತೆ ಬೆರೆತು ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಂಡು ಅದೆಲ್ಲದೂ ಅಲ್ಲದೆ ಇಲ್ಲಿ ತುಳಿತಕ್ಕೊಳಗಾಗಿ ನಮ್ಮ ಈ ಅಲ್ಲಿ ಅತಿ ಹೆಚ್ಚು ತುಳಿತಕ್ಕಾದ ಒಂದು ಒಬ್ಬ ನಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಒಳಗಾಗಿ ಯಾಕೆ ಈ ತಪ್ಪು ಮಾಡಿದ್ರು ನಿಮ್ಗೆ ಗೊತ್ತಾಗಿಲ್ವಾ ಸರ್ ಈ ತರದಲ್ಲ ಸ್ವಲ್ಪನಾದ್ರೂ ನೀವು ಬದಲಾವಣೆ ಮಾಡ್ಬೋದಿತ್ತು ಅಂತ ನನಗೆ ಕಿಚ್ಚರ್ ಬಗ್ಗೆ ನಾನು ಕೇಳ್ಕೊಳ್ತೀನಿ ಯಾಕಂದ್ರೆ ನಾವೆಲ್ಲ ನಿಮ್ಮನ್ನು ನೋಡ್ತಾ ಇರೋರು ಕಿಚ್ಚರ್ ಸಾಹೇಬ್ರೆ ನೀವಾದ್ರೂ ಈ ತರ ಮೆಂಟಲಿ ಸಮಸ್ಯೆ ಆಗ್ತಾ ಇದೆಯಾ ಇಷ್ಟು ಸಮಸ್ಯೆ ಆಗ್ತಾ ಇದೆ ಮೊನ್ನೆ ನೋಡಿದ್ರೆ ಆ ಕಣ್ಣಿಗೆ ಸೋಪಾಯಲ್ ಎಲ್ಲ ಹಾಕಿ ಅಕಸ್ಮಾತ್ ಕಣ್ಣು ಹೋದ್ರೆ ಅಪ್ಪ ಬರ್ತಾರ ಬಿಗ್ ಬಾಸ್ ಅಪ್ಪ ಬರ್ತಾರ ಅಲ್ಲಿ ಬಿಗ್ ಬಾಸ್ ನಡೆಸ್ತಾ ಇದ್ದಾನಲ್ಲ ಪುಣ್ಯಾತ್ಮ ಯಾರೋ ಡೈರೆಕ್ಟ್ ಅವ್ರ ಅಪ್ಪ ಬರ್ತಾನ ಅಲ್ಲಿ ಅವ್ರನ್ನ ಕಣ್ಣು ಸರಿ ಮಾಡ್ಕೊಳ್ಳಲಿಕ್ಕೆ ಆ ಕಣ್ಣಿಗೆ ಹೊಡೆಯೋ ರೀತಿ ಮಾಡಿದ್ರು ಅದೆಲ್ಲ ಆಟನಾ ಅದೆಲ್ಲ ಕ್ರೀಡೆನಾ ಕಣ್ಣಿಗೆ ಸೋಪೈಲ್ ಹಾಕೋದು ಇದೆಲ್ಲ ಕ್ರೀಡೆನಾ ಕ್ರೀಡೆಗಳಿಲ್ವಾ ಬೇರೆ ಕ್ರೀಡೆಗಳಿಲ್ವಾ ಆಡಿಸ್ಲಿಕ್ಕೆ ಬೇರೆ ಟಾಸ್ಕ್ಗಳು ನಿಮ್ಮ ನಿಮ್ಮತ್ರ ಕಣ್ಣಿಗೆ ಇದಾಕದಂತೆ ಇವಳ ಮೇಲೆ ಅವನ್ ಎತ್ ಕಟ್ಟದಂತೆ ಅವನ ಮೇಲೆ ಇವ್ನ ಎತ್ ಕಟ್ಟೋದಂತೆ ಇದು ಟಾಸ್ಕಾ ನಿಮ್ ಯೋಗ್ಯತೆಗೆಷ್ಟು ಹ ಟಾಸ್ಕಿನ ಮಹಿಮೆ ಗೊತ್ತಾ ನಿಮಗೆ ನಮ್ಮ ಜನ ಬಂದು ಬಾ ಕೂತ್ಕೊಂಡಿರ್ತೀರಿ ಅಲ್ಲಿ ಏನು ಆಗ್ತಾ ಇದೆ ಅದು ಸಮಾಜಕ್ಕೆ ಮಾರಕನ ಸ್ವ ಇದದ ಕೆಟ್ಟದ್ದಾ ಇದನ್ನ ಅರ್ಥ ಮಾಡೋ ಶಕ್ತಿ ನಿಮಗಿಲ್ಲ ಅಂತ ಹೇಳಿದ್ರೆ ಶಿ ಈಗ ಧಾರಾವಾಹಿಗಳು ನೋಡ್ಬೋದು ಧಾರಾವಾಹಿಗಳು ನೋಡಿ ನಿಜವಾಗೂ ಹೇಳ್ತೀನಿ ಇವತ್ತು ಗಂಡ ಹೆಂಡತಿ ಬೇರೆ ಆಗ್ತಾ ಇದಾರೆ ಅಂದ್ರೆ ಅದಕ್ಕೆ ಧಾರಾವಾಹಿ ಕಾರಣ ಸೊಸೆ ಬೇರೆ ಆಗ್ತಾ ಇದಾರೆ ಅಂದ್ರೆ ಅದಕ್ಕೆ ಧಾರವಾಹಿ ಕಾರಣ ಇದೆಲ್ಲ ಇಷ್ಟ ನೋಡ್ತಾ ಇರೋ ನಮ್ಮ ಜನ ಬೇರೆ ಯಾವ್ದಾದ್ರು ಒಳ್ಳೇದ್ ಹೇಳಿದ್ರೆ ಕೇಳಲ್ಲ ಈ ಕೆಟ್ಟದ್ದು ಹೇಳಿ ಪ್ರತಿಯೊಬ್ರು ಮನೇಲೂ ಯಾವಳೊಬ್ಳು ಬರ್ತಾಳಂತೆ ಅವಳು ಇರ್ತಾಳಂತೆ ಇದ್ಬಿಟ್ಟು ಒಡಿಯಕ್ ಸಂಬಂಧ ಒಡ್ಯಕ್ ಮಾಡ್ತಾಳಂತೆ ಬೇರೆ ಕೆಲಸ ಇಲ್ವ ಸ್ವಾಮಿ ನಿಮ್ಗೆ ಸಂಬಂಧ ಕೂಡಾಕುವಂತದ್ ಯಾವ್ದು ನಿಮಗ್ ಬಂದಿಲ್ವಾ ನಿಮ್ ಕಾನ್ಸೆಪ್ಟ್ ಇಲ್ವಾ ನಿಮ್ಮ ತಲೆಯಲ್ಲಿ ಅಥವಾ ಅದ್ರ ಏನಾದ್ರೂ ಬಂದ್ರೆ ನೋಡಕ್ ನಿಮ್ಮ ತಲೆಯಲ್ಲಿ ಇಲ್ವಾ ಸಂಬಂಧ ಒಡೆಯದಂತೆ ಪ್ರತಿ ಒಂದರಲ್ಲೂ ಗಂಡಂಗೆ ಎರಡೆರಡು ಹೆಂಡತಿ ಬೇಕು ಅನ್ಸುತ್ತೀ ಆತರ ಇದ್ದಾಗ ಎಲ್ರಿಗೂ ಬೇಕು ಅನ್ಸುತ್ತೆ ಅಯ್ಯೋ ಅವನೇ ಇದ್ದಾನಂತೆ ಅದೆಲ್ಲ ಇದೆ ಆ ಟಿ ವಿಲೆ ಎಲ್ಲ ಇದೆ ಇನ್ನು ನಾವೇನ್ ಮಾಡಿರಿ ತಪ್ಪು ಅದ್ರಲ್ಲಿ ಬೇರೆ ಕಾನೂನು ಬೇರೆ ಇದೆ ಇಂಥ ಒಂದು ಸಂಸ್ಕೃತಿಗೆ ಧಕ್ಕೆ ತರುವಂತದ್ದು ನಾಡಿನ ಅಸ್ಮಿತೆಗೆ ಧಕ್ಕೆ ತರುವಂಥದ್ದು ಕುಟುಂಬಗಳಿಗೆ ಧಕ್ಕೆ ತರುವಂತ ಕಾರ್ಯಕ್ರಮಗಳನ್ನ ನಾವು ಬಹಿಷ್ಕಾರ ಮಾಡಬೇಕು ಕಾರ್ಯಕ್ರಮಗಳನ್ನ ಬಹಿಷ್ಕಾರ ಮಾಡಬೇಕು ಅದು ಬಿಟ್ಕೊಂಡು ಮನೇಲಿ ಗಂಡ ಊಟ ಹಾಕ್ತಾ ಇದ್ರು ಪರವಾಗಿಲ್ಲ ಹೆಂಡತಿಗೆ ಔಷಧಿ ಕೊಡ್ತಾ ಇದ್ರು ಪರವಾಗಿಲ್ಲ ಬಾಯಿ ಕಳ್ಕೊಂಡ್ ಕಳ್ಕೊಂಡು ನಿಂತ್ಕೊಳ್ಳೋದು ಎಲ್ಲಿ ಏನ್ ಬರ್ತದೆ ಅದ್ರಲ್ಲಿ ಬೇರೆ ನೋಡಿ ಅವನು ಲವ್ ಮಾಡ್ತಾ ಇದ್ದಾನೆ ರಿಯಲ್ ಆಗಿ ಲವ್ ಮಾಡ್ತಾ ಮಣ್ಣು ಅವನ್ ಲವ್ ಮಾಡೋಕೆ ಆಕ್ಟಿಂಗ್ ಮಾಡೋಕ್ಕೂ ದುಡ್ಡು ತಗೊಳ್ತಾನೆ ಇವ್ರಿಗೆ ಮನೇಲಿ ಇದ್ರ ಜೊತೆ ಲವ್ ಮಾಡ ಪುರ್ಸೋತಿಲ್ಲ ಇಲ್ಲಿ ಅವ್ರ ಜೊತೆ ಲವ್ ಅವ್ರ ಲವ್ ನೋಡ್ಕೊಂಡು ಖುಷಿ ಪಡ್ದು ನಮ್ಮ ಯೋಗ್ಯತೆ ನೋಡ್ರಿ ನಮ್ಮ ಜನಗಳ ಯೋಗ್ಯತೆ ನೋಡ್ರಿ ಹೇ ಬೇಜಾರಾಗ್ತದೆ ಬದ್ಲಾಗ್ಬೇಕ್ರಿ ಈ ನಾಡಿನಲ್ಲಿ ಏನಾದ್ರೂ ಒಂದು ಸಾಧಿಸಬೇಕು ಯಾರಾದ್ರೂ ನಮ್ಮನ್ನ ಆಳಬಾರ್ದು ನಮ್ಮನ್ನ ನಾವು ಸಮರ್ಥವಾಗಿ ನಿಟ್ಕೋಬೇಕು ಅಂತ ಹೇಳಿದ್ರೆ ನಾವು ಬದ್ಲಾಗಬೇಕು ಬದ್ಲಾಗ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದೆವುದಾರೆ ಏನ್ರಿ ಅದೇ ಬೇರೆ ಕಾಲೇರಿ ಅಂತ ಹೇಳಿ ಫೇಸ್ಬುಕ್ ಅಲ್ಲಿ ಕೂತ್ಕೊಂಡು ಟಿಕಿಕ್ ಟಿ ಟಿ ಟಿಕೆಕ್ ಓಡ್ಬಿಟ್ಟು ಟೊಣಕ್ಕು ಅಂತ ಹೇಳಿ ಅದಕ್ಕೆ ರೆಡಿ ಒಂದನ್ನು ಪ್ರಶ್ನೆ ಮಾಡುವ ಹಕ್ಕನ್ನು ನೀವು ಯಾವತ್ತು ಇದು ಮಾಡ್ತೀರಾ ನೀವೆಲ್ಲರೂ ಸೇರಿ ಧ್ವನಿ ಎತ್ತಿದ್ದೆ ಹೋದ್ರೆ ಈಗಲೇ ಪ್ರತಾಪ್ಗೆ ಈ ರೀತಿ ಆಗಿದೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ಒತ್ತಾಯ ಈ ನಾಳೆ ಬಿಗ್ ಬಾಸ್ ಬಂದಾಗುತ್ತೆ ನಾಳೆ ಗೊತ್ತಾಯ್ತಾ ನಾಳೆ ನೀವು ಎಲ್ಲರೂ ಸೇರಿ ಒಟ್ಟು ಸೇರ್ಕೊಂಡು ಹೀಗಾಗಿ ಆಗ್ತಾ ಇದೆ ಇದು ಬಿಗ್ ಬಾಸ್ ಇದನ್ನ ನಾವು ಕಂಡಿಸ್ತೇವೆ ನಾವು ಬಿಗ್ ಬಾಸ್ ಅನ್ನ ನೋಡಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಜನತೆ ಒಂದೇ ಒಂದು ತೀರ್ಮಾನ ತಗೊಳ್ಳಿ ಬಿಗ್ ಬಾಸ್ ಅಲ್ಲ ಅವ್ರ ಅಪ್ಪನ ಬಾಸು ಬಂದಾಗತ್ತೆ ಆಗ್ಬೇಕು ಇವತ್ತು ಅವರಿಗೆ ಸರಿಯಾದ ಊಟ ಕೊಡಲ್ಲ ಅವ್ರು ನೋಡ್ರಿ ಆ ಇವನು ಹಳ್ಳಿಕಾರರು ನೋಡ್ರಿ ಎಲ್ಲರದು ವೈಯಕ್ತಿಕ ಇರ್ತದ್ರಿ ರವಿ ಶೆಟ್ಟಿನೂ ಅಷ್ಟೇ ಎದುರುಗಡೆ ಒಂದ್ ಮಾತಾಡ್ರಿ ಹಿಂದ್ಗಡೆ ಒಂದ್ ಮಾತಾಡ್ತಾ ಇರ್ತಾನೆ ಎಲ್ಲದನ್ನೂ ಎದುರುಗಡೆ ಹಿಂಗೆ ತೆರೆದಿಡಕಾಯ್ತದ ಒಂದ್ಸಲ ಯಾರೋ ಬಂದಾಗ ಏನ್ ಸರ್ ಹೇಗಿದ್ದೀರಿ ಅನ್ಬೇಕಾಗತ್ತೆ ಅದೇ ನಮ್ಮವರ ಸಿಕ್ಕಿದಾಗ ಏನ ಹೆಂಗಿದೆಯಾ ಅಂತ ಹೇಳ್ಬೇಕಾಗತ್ತೆ ಹಾಗಂತೇಳ್ಬಿಟ್ಟು ಅದನ್ನ ಇದು ಮಾಡೋದಲ್ಲ ಅವರವರ ಭಾವ ಭಾವಕ್ಕೆ ತಕ್ಕ ಭಾವ ಎಲ್ಲಿ ಎಲ್ಲಿಗೆ ಯಾವ ರೀತಿ ಇರಬೇಕು ಅದನ್ನ ಕಲ್ತ್ಕೊಳ್ಳೋ ಅಂತದ್ದು ಬಿಗ್ ಬಾಸ್ ನಲ್ಲಿ ನೋಡಿ ನಮ್ಮ ಯೇ ಹೇಳ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರ ನೀವು ಎಷ್ಟ್ ಕಿರ್ಚ್ಕೊಂಡ್ರು ನಮ್ ಜನ ಬದ್ಲಾಗಲ್ಲ ಸತ್ಯ ಸ್ವಾಮಿ ಅದು ಗೊತ್ತಾಗ್ಬಿಟ್ಟಿದೆ ನಮ್ಗೆ ಅದಕ್ಕೆ ನಾವೇ ಬದಲಾಗ್ತಾ ಇದೀವಿ ಈಗ ಇತ್ತೀಚೆಗೆ ಏನಾಗಿದೆ ಅಂದ್ರೆ ನಾವೇ ಬದಲಾಗ್ತಾ ಇದೀವಿ ಎಲ್ಲೂ ಯಾರ ಜೊತೆ ಒಂದು ಚೂರು ಅಡ್ಜಸ್ಟ್ಮೆಂಟ್ ಇಲ್ಲ ಒಂದು ಚೂರು ಮಾತಾಡೋಕೆ ಕೂಡ ಹೋಗ್ತಿರ್ಲಿಲ್ಲ ನಾನು ಅವಾಗ ನನ್ಗಿದ್ ಅವಮಾನ ಈ ಕೆಲವರು ಯಾರು ಬಂದ್ರೆ ಅಣ್ಣ ನೋಡೋಣ ಒಂಚೂರು ಬದಲಾವಣೆ ಮಾಡ್ಕೊಳ್ಳೋಣ ಅಂತ ನಿಧಾನ ಹೇಳ್ತೀನಿ ಈಗ ನನ್ಗೆ ಸನ್ಮಾನ ನನ್ಗೆ ಹೇಳ್ಕೊಳಕ್ ನಾಚಿಕೆ ಆಗತ್ತೆ ನನಗೆ ನಮ್ ಜನಗಳ ಎದುರುಗಡೆ ನಾಚಿಕೆ ಆಗತ್ತೆ ಇಪ್ಪತ್ತೈದು ವರ್ಷದಿಂದ ನನ್ನ ಒಂದು ಅಷ್ಟು ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ಕೊ ಬಂದೆ ನನಗೆ ಏನೇನೆಲ್ಲ ಹೆಸರು ಕೊಟ್ಟರು ಅಕಸ್ಮಾತ್ ಹಾಳಾದ್ರೆ ಇದನ್ನ ಈಗ ಬಿಗ್ ಬಾಸ್ ಬಿಗ್ ಬಾಸ್ನ ಅಲ್ಲಿ ಆ ಪ್ರತಾಪನೊಬ್ಬನ್ನ ಅವನ ಫುಲ್ಲು ಫುಲ್ ಮೆಂಟಲಿ ಇದು ಮಾಡ್ಬಿಟ್ಟಿದ್ದಾರೆ ಯಾವುದು ಫುಲ್ ಅಂದ್ರೆ ಫುಲ್ಲು ಅವನ ಮೆಂಟಲಿ ಹೇಗಾಗಿದ್ದಾನೆ ಅಂದ್ರೆ ಹೋದಲ್ಲ ಹೇಗೆ ಕುತ್ಕೊಳ್ಳೋಂಥದ್ದು ಎಲ್ಲ ಅದಕ್ಕೆ ಬೇರೆ ಕೆಲವು ಕಾಮೆಂಟ್ಗಳು ಏನಂತ ಸುಮ್ಮನೆ ಕೂತ್ಕೊಂಡು ಗೆಲ್ಲಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾನ ಪ್ಲಾನ್ ಮಾಡ್ತಾ ಇದ್ದಾನ ಪ್ರತಾಪ್ ಅವನ ಬಾಡಿಯನ್ನು ನೋಡಿ ಬಾಡಿ ವೀಕ್ ಆಗಿದೆ ಅವನು ಕೂತ್ಕೊಳ್ಳುವ ಗತ್ತನ್ನು ನೋಡಿ ಅದು ವೀಕ್ ಆಗಿದೆ ಅವನು ಮೆಂಟಲಿ ಯಾವುದೋ ಸಣ್ಣದು ವಿಷಯ ಹೇಳಿದ್ರು ಎಲ್ಲೋ ಯೋಚನೆ ಮಾಡ್ತಾ ಇರ್ತಾನೆ ಅದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ಲದೂ ನಾಟಕ ಅಂತ ತಿಳಿಬೇಡಿ ಅವನು ಅಷ್ಟು ಇದಾಗ್ತಾ ಇದ್ದಾನೆ ಅವನೊಬ್ಬ ನಮ್ಮ ಯುವ ವಿಜ್ಞಾನಿ ಪ್ರತಾಪ್ ಅನ್ನುವ ವ್ಯಕ್ತಿಗೆ ನಿಜವಾಗೂ ಒಬ್ಬ ಕನ್ನಡಿಗ ಪ್ರತಿಯೊಬ್ಬ ಕನ್ನಡಿಗರು ಅವನ್ನ ಬೆಂಬಲಿಸಬೇಕಾಗತ್ತೆ ಈ ಬಿಗ್ ಬಾಸ್ ವಿಷಯ ಕೇಳ್ತಾ ಇಲ್ಲ ನಾನು ನಮ್ಮ ನಾಡಿನ ಆಸ್ತಿ ಅವನು ನಮ್ಮ ನಾಡಿನ ಆಸ್ತಿ ಅವನಿಂದ ನಾವು ಕೆಲಸ ತಗೋಬಹುದು ಅವನಿಂದ ನಾವು ನೋಡಿ ಅವನ ಕಾನ್ಸೆಪ್ಟ್ ನೋಡಿ ಅವನ ಕಾನ್ಸೆಪ್ಟ್ ಬಂದ್ರ ಮೇಲೆ ಈಗ ಔಷಧಿ ಸಿಂಪಡಣೆ ಮಾಡುವಂತದ್ದಾಗಿರ್ಬೋದು ಡ್ರೋನ್ನಲ್ಲಿ ಇದನ್ನೆಲ್ಲ ಮಾಡ್ಬೇಕಂತ ಅಷ್ಟೆಲ್ಲ ತಲೆ ಇದೆ ಅದಕ್ಕೆ ಸ್ವಲ್ಪ ಇಂಬು ಕೊಟ್ಟು ಅದಕ್ಕೆ ಸ್ವಲ್ಪ ಪ್ರೋತ್ಸಾಹ ಕೊಟ್ರೆ ನಮ್ಗೆ ಎಂತ ದೊಡ್ಡ ಒಬ್ಬ ವಿಜ್ಞಾನಿ ಸಿಗ್ತಾನೆ ಆ ಎಂತ ದೊಡ್ಡ ವಿಜ್ಞಾನಿ ಸಿಗ್ತಾನೆ ನಮ್ಗೆ ಅಂತ ವಿಜ್ಞಾನಿಯನ್ನ ನಾವು ಮೋಸ ಮಾಡ್ಕೊಳ್ತಾ ಇದ್ದೀವಿ ನಾವು ಕಳ್ಕೊತಾ ಇದ್ದೀವಿ ನಮ್ಗೆ ಇನ್ನು ರೈತರಿಗೆ ಎಂತೆಂತ ಒಂದು ವ್ಯವಸ್ಥೆಗಳಾಗಬೇಕು ಅದನ್ನೆಲ್ಲ ಕಂಡು ಹಿಡಿಯುವಂಥದ್ದು ನೀನ್ ಮಾಡು ಮಗ ಹೇಳ್ಬಿಟ್ಟು ಕಾಪಾಡ್ರಿ ಯಾರೋ ಒಬ್ಬ ರಾಜಕಾರಣಿ ಹೇಳಿದಂತೆ ಸಹಾಯ ಮಾಡಿದ್ನಂತೆ ಇವನೊಂದೆರಡು ಪಾಪ ಸುಳ್ಳು ಹೇಳ್ದ ಸುಳ್ಳು ಹೇಳಿದ ತಕ್ಷಣ ಅದೇ ದೊಡ್ಡದಿದೆ ಆ ರಾಜಕಾರಣಿ ಸುಳ್ಳು ಹೇಳಿಲ್ವಾ ಅಲ್ಲ ಆ ರಾಜಕಾರಣಿ ಸುಳ್ಳು ಹೇಳಿಲ್ವಾ ಸುಳ್ಳು ಹೇಳದೇ ಗೆದ್ ಬಂದ ದುಡ್ಡು ಖರ್ಚು ಮಾಡಿಲ್ವಾ ದುಡ್ಡು ಖರ್ಚು ಮಾಡದೆ ಗೆದ್ ಬಂದ್ ಆಡಳಿತ ಇಲ್ಲಿ ಬಂದ ತಕ್ಷಣ ಬೇರೆ ಎಲ್ಲಿಗೆ ಹೋಗಿದ್ದ ಪುಣ್ಯಾತ್ಮ ಅಂದ್ರೆ ಅವ್ರು ಮಾಡಿದ್ರೆ ಎಲ್ಲ ಸರಿ ಹೇಳಿ ಅವ್ರ ಹತ್ರ ಇದಿದೆ ಈ ದುಡ್ಡು ಅಧಿಕಾರ ಅನ್ನೋದಿದೆ ಈ ಹಣ ಅನ್ನೋದು ಏನಿದೆ ಇದ್ಬಿಟ್ರೆ ಇದು ಮತ್ತು ಅಧಿಕಾರ ತೋಳುಬಲ ಇಷ್ಟಿದ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು ಏನು ಬೇಕಾದ್ರೂ ಮಾಡಬಹುದು ಹಣ ಬಲ ತೋಳು ಬಲ ಮತ್ತು ಏನು ಅಧಿಕಾರ ಬಲ ಇದ್ದಿದ್ದೇ ಹೋದಾದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಮಟ್ಟಕ್ಕೆ ನಮ್ಮ ಜನ ಹೇಳಿದೆ ಅದೇ ಆ ಪುಣ್ಯಾತ್ಮನ ಹತ್ರ ಪ್ರತಾಪನ ಅಪ್ಪನ ಹತ್ರ ಸಿಕ್ಕಾಪಟ ದುಡ್ಡು ಆಸ್ತಿ ಇದ್ದಿದ್ರೆ ಇವತ್ತು ಅವನ ಆ ಕೋಟನ್ನು ಕಳೆತ್ತಿರಲಿಲ್ಲ ಅವನಿಗೆ ಇಷ್ಟರೊಳಗೆ ಅದು ಯಾವ್ದಾವುದೋ ಪ್ರಶಸ್ತಿಗಳು ಅವನ ತಲೆ ಮೇಲೆ ಹೆಗ್ಲೆ ಹೆಗ್ಲೇರಿ ಕೂತ್ಕೊಳ್ತಾ ಇತ್ತು ತಲೆ ಮೇಲೆ ಕೂತ್ಕೊಳ್ತಾ ಇತ್ತು ಯಶಸ್ವಿನ ಗರಿ ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಯಾ ಬಡವ್ರ ಮಕ್ಕಳು ಬೆಳಿಬೇಕು ಇದು ಬರೀ ವಾಕ್ಯ ಆಗ್ತಾ ಇದೆ ಹ್ಮ್ ಹ್ಮ್ ಮನೆಗೆ ಹೋಗಿಲ್ಲ ರೀ ಅವನ ಅರ್ಥ ಮಾಡ್ಕೊಳ್ಳಿ ಮೂರು ವರ್ಷದಿಂದ ಮನೆಗೆ ಹೋಗಿಲ್ಲ ಯಾರಾದರೂ ಇದು ಮಾಡಿ ಅವನ್ನ ಮನೆ ಕಳಿಸುವಂಥದ್ದು ತಂದೆ ತಾಯಿ ಜೊತೆ ಸೇರಿಸುವಂಥದ್ದು ಅವನಿಗೆ ಇನ್ನಷ್ಟು ಇಂಬು ಕೊಡುವಂಥದ್ದು ನನ್ನೂ ಸೇರಿ ಹೇಳ್ತಾ ಇದ್ದೀನಿ ನಾನು ಮಾಡಬೇಕಿತ್ತು ನಾನು ಮಾಡಬೇಕಿತ್ತು ನಾನು ಮಾಡಿಲ್ಲ ನಾನು ಕೂಡ ಭ್ರಷ್ಟ ಆ ವಿಷಯದಲ್ಲಿ ವಚನ ಭ್ರಷ್ಟನೋ ಮಾತಿನ ಭ್ರಷ್ಟನೋ ಅಥವಾ ಕೆಲಸ ಮಾಡಿದ್ರೆ ಕೆಲಸ ಭ್ರಷ್ಟನೋ ಯಾವುದೋ ಒಂದು ನಾನು ಇದ್ದೀನಿ ದಯವಿಟ್ಟು ನಾನು ಕೇಳೋದು ಒಂದೇ ನಾನಂತೂ ಆ ಬಿಗ್ ಬಾಸ್ ನ ಬಂದ್ ಮಾಡಿಸ್ಬೇಕು ಇನ್ ಮುಂದೆ ಸೀಸನ್ ಅಲ್ಲಿ ಬಿಗ್ ಬಾಸ್ ಬರಲೇಬಾರ್ದು ಅದ್ ಎಂತ ದೊಡ್ಡದು ಕೋರ್ಟಿಗೆ ಹೋಗೋದಾದ್ರೂ ಸರಿ ಯಾವ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗೋದ್ರೂ ಸರಿ ಅದು ಬರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನನಗೆ ತಲೆ ಇದಾಗ್ತಾ ಇದೆ ಯಾಕಂದ್ರೆ ಅದು ನೋಡಿದಾಗ ಬೇಸರ ಆಯ್ತು ಅದೇನೋ ಅಗ್ರಿಮೆಂಟ್ ಅಲ್ಲಿ ಇದೆಯಂತೆ ಆ ಅಗ್ರಿಮೆಂಟ್ ಬೇಕು ನನಗೆ ನಮ್ಮ ರೂಪೇಶ್ ರಾಜಣ್ಣ ಅವರಲ್ಲಿ ನಾನು ಕೇಳ್ತೇನೆ ಮಾನ್ಯ ಕನ್ನಡಿಗ ರೂಪೇಶ್ ರಾಜಣ್ಣವರೇ ನಿಮ್ಗೆ ಯಾರೋ ಏನೋ ಅಂದಾಗ ನಿಮ್ಗೆ ಯಾರೋ ಏನೋ ಅಂತಾರೆ ಕನ್ನಡನ್ನ ದೂಷಣೆ ಮಾಡ್ತಾರೆ ಅಂತ ಹೇಳಿದಾಗ ಹತ್ತು ದಿನಗಳ ಹನ್ನೆರಡು ದಿನಗಳ ಕಾಲದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ ಸುದೀಪ್ ಅವರು ಕೂಡ ಕ್ಷಮೆಯನ್ನು ಆಯ್ನೆ ಮಾಡಿದ್ರು ಆ ವಿಷಯದಲ್ಲಿ ಆದ್ರೆ ಆ ಒಂದು ವಿಷಯಕ್ಕಾದ್ರೂ ನೀವು ನಿಮಗೆ ನಾನು ನೇರವಾಗಿ ಕೇಳ್ತಾ ಇದ್ದೀನಿ ದಯವಿಟ್ಟು ರೂಪೇಶ್ ರಾಜಣ್ಣ ಅವರೇ ಆ ಅಗ್ರಿಮೆಂಟ್ ಅನ್ನ ನೀವು ಸಾಗರಪಡಿಸಿ ನೀವು ಅದ್ರ ವಿರುದ್ಧ ಧ್ವನಿ ಎತ್ತಿ ನಾವಿದೇವೆ ನಿಮ್ಮ ಜೊತೆ ನಾವು ನಿಂತ್ಕೊಳ್ತೇವೆ ಅದು ಎಂತ ಯಾವ ಜೈಲಿಗೆ ಹೋಗೋದಾರೋ ಸರಿ ಯಾರು ಏನ್ ಮಾಡದವರು ಸರಿ ಏನಾದ್ರೂ ಸರಿಯೇ ನಾವು ನಿಮ್ ಜೊತೆ ಇದ್ದೇವೆ ಆ ಅಗ್ರಿಮೆಂಟ್ ಅಲ್ಲಿ ಏನಿದೆ ಅದನ್ನ ಬಹಿರಂಗ ಪಡಿಸಿ ರೂಪೇಶ್ ರಾಜಣ್ಣ ನಮ್ಮೋರೇ ಆಗಿ ನೀವು ಹೋಗಿದ್ದೀರಿ ಅದು ಯಾವ ಕೋಟಿ ಬರುತ್ತೆ ನೋಡೋಣ ಕಾನೂನಿನ ಬದ್ಧವಾದ ಕೋಟಿ ಯಾವ್ದಿಲ್ಲ ಅದು ಯಾರು ಹಾಕ್ತಾರೆ ನೀವು ಹೆದರ್ಕೋಬೇಡಿ ನೀವು ದಕ್ಷರಿದ್ದೀರಿ ರೂಪೇಶ್ ರಾಜಣ್ಣ ಅವರೇ ನೀವು ಅದನ್ನ ಬಹಿರಂಗ ಪಡಿಸಿ ಸಾರ್ವಜನಿಕರಿಗೆ ಬಹಿರಂಗ ಪಡಿಸಿ ಅದರಲ್ಲಿ ಹೀಗಿದೆ ಹಾಗಿದೆ ಏನೇನು ಅಗ್ರಿಮೆಂಟ್ ಅಲ್ಲಿ ಇದೆ ಅದನ್ನ ನೀವು ಸಾರ್ವಜನಿಕರಿಗೆ ಬಹಿರಂಗ ಪಡಿಸಬೇಕು ಅದನ್ನ ಸಾರ್ವಜನಿಕರಿಗೆ ನೀವು ಬಹಿರಂಗ ದಯವಿಟ್ಟು ಪಡಿಸಬೇಕು ಮೇಲೆ ಅಭಿಮಾನ ಇದೆ ಈ ಕನ್ನಡ ನಾಡಿನಲ್ಲಿ ಈ ತರ ಒಂದು ಕೆಟ್ಟ ಶೋ ಈ ತರ ಕೆಟ್ಟ ಶೋ ಕೆಟ್ಟ ಹುಟ್ಟು ಹಾಕುವಂತ ಶೋ ಇದೆ ಬಂದ್ ಮಾಡಿಸುವಂತ ಕೆಲಸ ನಾವು ಮಾಡಬೇಕು ಆದ್ರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಏನು ಅಗ್ರಿಮೆಂಟ್ ಇದೆಯೋ ಅದನ್ನ ನೀವು ಒರಿಜಿನಲ್ ಆಗಿ ನೀವು ನೋಡಿದ್ರಿ ನಾನ್ ನೋಡಿಲ್ಲ ನೀವು ಅದನ್ನ ಜನಗಳಿಗೆ ತೋರಿಸುವಂತ ಕೆಲಸ ಆಗ್ಬೇಕು ಹಾಗೆ ನನ್ನ ಎಲ್ಲ ಬಂಧುಗಳಲ್ಲಿ ಕೇಳೋದೊಂದೇ ಅದೊಂದು ಎಳೆ ಜೀವ ಪ್ರತಾಪನವನು ಒಬ್ಬ ಎಳೆ ಜೀವ ಇನ್ನು ಹುಡುಗ ಇನ್ನು ವಯಸ್ಸು ಕೂಡ ಆಗಿಲ್ಲ ಎಲ್ಲರನ್ನು ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋ ಒಂದು ಭಾವನೆ ಅವನಲ್ಲಿ ಇದೆ ಅವನ ತನನ್ನು ನಾವು ಹಾಳು ಮಾಡೋದು ಬೇಡ ಸಾಧ್ಯ ಆದರೆ ಎಲ್ಲ ಸಂಘ ಸಂಸ್ಥೆಗಳು ಅವನ್ನ ಅವನ ಒಂದು ಉತ್ತೇಜನ ನೀಡುವಂಥ ಕೆಲಸ ಅವನಿಗೆ ಗೌರವ ನೀಡಿ ಉತ್ತೇಜನ ನೀಡಿ ಅವನ ಜೊತೆ ನಿಂತ್ಕೊಂಡು ಸರ್ಕಾರವನ್ನು ಒತ್ತಾಯಿಸಿ ಅವನು ಮಾಡುವ ಕೆಲಸಗಳಿಗೆ ಒಂದು ಇಂಬು ಕೊಡುವಂಥ ಕೆಲಸ ಒಂದು ಬೆಂಬಲಿಸುವಂಥ ಕೆಲಸವನ್ನು ನಾವು ಮಾಡೋಣ ಅವನ ದಯವಿಟ್ಟು ಯಾರು ಕಾಲೆಳಿಬೇಡಿ ಯಾಕೆಂದರೆ ಅದೇ ಪ್ರತಾಪ್ ನಮ್ಮ ಮನೆ ಮಗ ಆಗಿದ್ರೆ ನಾವು ಕಾಲೆಳಿತಾ ಇದ್ವಾ ಅದೇ ಪ್ರತಾಪ್ ನನ್ನ ಅಣ್ಣನೋ ತಮ್ಮನಾಗಿದ್ರೆ ನಾನು ಕಾಲೆಳಿತಿದ್ನ ದಯವಿಟ್ಟು ನೋಡಿ ಯಾಕೆಂದರೆ ಯುವ ಪ್ರತಿಭೆ ಸಿಕ್ಕೋದು ಬಹಳ ರೇರು ಬಹಳ ಕಡಿಮೆ ನಮ್ಮಲ್ಲಿ ಇತ್ತೀಚೆಗೆ ಪ್ರತಿಭೆಗಳೇ ಇಲ್ಲ ಪ್ರತಿಭೆಗಳೇ ಇಲ್ಲದಿದ್ದಂಥ ಒಂದು ಪರಿಸ್ಥಿತಿ ಬಂದಿದೆ ಎಂಥ ಒಬ್ಬ ಯುವ ವಿಜ್ಞಾನಿಯನ್ನು ನಾವು ಕಳೆಯೋದು ಬೇಡ ಅಂತ ಹೇಳ್ತಾ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ ಅತಿ ಶೀಘ್ರದಲ್ಲಿ ಬಿಗ್ ಬಾಸ್ ಆ ಹೋರಾಟದ ಒಂದು ರೂಪರೇಷೆಗಳನ್ನು ನಾನು ಎಲ್ಲಾ ಸಂಘಟನೆಯ ಮುಖಂಡರುಗಳ ಜೊತೆ ಮಾತಾಡಿ ಯಾಕಂದ್ರೆ ಈ ಸಲ ಹೋರಾಟ ಮಾಡಿದ್ರೆ ಬರೀ ಅದ್ರ ಎದುರುಗಡೆ ನಾಲ್ಕು ದಿನ ಕೂತು ಬರುವಂತದ್ದು ಆಗಬಾರ್ದು ಅದನ್ನ ಬಂದ್ ಮಾಡಿಸಿ ಈಚೆಗೆ ಬರುವಂತದ್ದು ಆಗಬೇಕು ಅದಕ್ಕೆ ಕಾನೂನು ತಜ್ಞರೊಂದಿಗೆ ಮತ್ತು ಎಲ್ಲರೊಂದಿಗೆ ಮಾತನಾಡಿ ಮುಂದಿನ ಮಾಡೋಣ ಬಿಗ್ ಬಾಸ್ ಉತ್ತಮವಾಗಿದ್ರೆ ಅದು ಉತ್ತಮ ಅತ್ಯು ಅತ್ಯುತ್ತಮವಾಗಿದ್ರೆ ಅತ್ಯುತ್ತಮ ಕಳಪೆ ಆಗಿದ್ರೆ ಬಿಗ್ ಬಾಸ್ ಕೂಡ ಕಳಪೆನೆ ಅದನ್ನು ಒಳ್ಳೆಯ ರೀತಿಯ ಸಂಸ್ಕೃತಿಯನ್ನು ಬೆಳೆಸಬೇಕಾದ ಬಿಗ್ ಬಾಸ್ಗಳು ಹಣದ ಆಸೆಗಾಗಿ ಯಾವುದೋ ಇತ್ತೀಚೆಗೆ ಬರೀ ಕಿತ್ತೋದ್ ಇಂಗ್ಲೀಷ ಮಾತಾಡ್ಕೊಂಡು ಕೂತ್ಕೊಂತಾರೆ ಅದೆಲ್ಲ ಇದೆ ಅದೆಲ್ಲ ಬದಲಾವಣೆ ಆಗಲಿ ಅಂತ ಹೇಳ್ತಾ ನಮಸ್ಕಾರ ನಾನು ನಿಮ್ಮ ರವಿ ಶೆಟ್ಟಿ ಬೈಂದೂರು ಇಷ್ಟ ಆದರೆ ಶೇರ್ ಮಾಡಿ ಕಷ್ಟ ಆದರೆ ಡಿಲೀಟ್ ಮಾಡಿ ಥ್ಯಾಂಕ್ ಯು